ಬೇಜಾರು ಪಟ್ಕೊಳ್ಳಲ್ಲ.
ಕಳೆದ ಕಳೆದ ಲೋಕಸಭೆ ಚುನಾವಣೆ ವೇಳೆಯಲ್ಲಿ ಸುಮಲತಾ ಅವರು Mandya ಜನತೆಗೆ ಒಂದು ಮಾತು ಕೊಟ್ಟಿದ್ರು, Mandya ದಲ್ಲೇ ಮನೆ ಕಟ್ಟಿ Mandya ದಲ್ಲೇ ಇರ್ತೀನಿ ಅಂತ. ಇನ್ನು ಜಾಗ ತಗೊಂಡು ಗುದ್ಲಿ ಪೂಜೆ ಕೂಡ ಮಾಡಿದ್ರಿ, ಇನ್ನೂ ಕೂಡ ಅದು ಗಾಜಿನ ಮನೆ ಥರನೇ ಕಾಣಿಸ್ತಾ ಇದೆ ಜನಗಳಿಗೆ.
ಅಲ್ಲ, Mandya ದಲ್ಲಿ ನನ್ನ ಮನೆ ಇದೆ, ಅದು ರೆಂಟ್ ಮನೆ. ನನ್ನದೇ ಸ್ವಂತ ಮನೆ ಖರ್ಚು ಮಾಡಿ ಕಟ್ಟಬೇಕು ಅಂತ ನೀವು ಹೇಳ್ತಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಇದು ನನ್ನ ಮನೆ Mandya ದಲ್ಲಿ. ಅಂಬರೀಷ್ ಅವರಿದ್ದ ಕಾಲದಲ್ಲೂ ಅವರಿದ್ದ ಟೈಮಲ್ಲೂ ಈ ಮನೆ ನಾವು ರೆಂಟಲ್ಲೇ ಇದ್ದಿದ್ವಿ. ಅಂಬರೀಷ್ ಅವರು ನಾಲ್ಕು ಬಾರಿ ಇಲ್ಲಿ ಎಲೆಕ್ಷನ್ ಗೆದ್ದವರು. ಅವ್ರು ಇಲ್ಲಿ ಸಾಧಕ ಬಾಧಕಗಳು ಏನಿರುತ್ತೆ ಅನ್ನೋದು ಗೊತ್ತು. ನಾನು ಅಲ್ಲಿ ಲ್ಯಾಂಡಲ್ಲಿ ಒಂದು ಗುದ್ಲಿ ಪೂಜೆ ಮಾಡಿ ನಾನು ಅಲ್ಲೇ ಮನೆ ಕಟ್ಟಬೇಕು ಅಂತ ತುಂಬ ನಾನು ಅಭಿಷೇಕ್ ಇಬ್ಬರೂ ಆಸೆ ಪಟ್ವಿ. ಅದರಲ್ಲಿ ಬೇರೆ ಬೇರೆ ರಾಜಕಾರಣ ನಡೀತು ಅಲ್ಲೂ. ಆ ಮನೆಯೂ ಮನೆ ಕಟ್ಟುವಾಗ ಅಷ್ಟು ಅಡಚಣೆಗಳು, ಅಷ್ಟೊಂದು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡಿದ್ರು. ಸರಿ, ಇಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿರೋದು ವಾಸಿ ಅಂತಲೇ ನಾನು ಆವಾಗ ಅಂದ್ಕೊಂಡೆ. ನೋಡೋಣ, ಮುಂದೆ ದೇವರ ಆಶೀರ್ವಾದ ಮಾಡಿದ್ರೆ ಖಂಡಿತ ನನಗೂ ಆಸೆ ಇದೆ. ಅಬ್ಬಿಗೆ ನನಗಿಂತ
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಬ್ಬಿಗೆ ತುಂಬ ಆಸೆ Mandya ದಲ್ಲಿ ಒಂದು ಮನೆ ಆಗಲೇಬೇಕು ಅಂತ. ಬೇಜಾರು ಪಟ್ಕೊಳ್ಳಲ್ಲ.
ಕಳೆದ ಕಳೆದ ಲೋಕಸಭೆ ಚುನಾವಣೆ ವೇಳೆಯಲ್ಲಿ ಸುಮಲತಾ ಅವರು Mandya ಜನತೆಗೆ ಒಂದು ಮಾತು ಕೊಟ್ಟಿದ್ರು, Mandya ದಲ್ಲೇ ಮನೆ ಕಟ್ಟಿ Mandya ದಲ್ಲೇ ಇರ್ತೀನಿ ಅಂತ. ಇನ್ನು ಜಾಗ ತಗೊಂಡು ಗುದ್ಲಿ ಪೂಜೆ ಕೂಡ ಮಾಡಿದ್ರಿ, ಇನ್ನೂ ಕೂಡ ಅದು ಗಾಜಿನ ಮನೆ ಥರನೇ ಕಾಣಿಸ್ತಾ ಇದೆ ಜನಗಳಿಗೆ.
ಅಲ್ಲ, Mandya ದಲ್ಲಿ ನನ್ನ ಮನೆ ಇದೆ, ಅದು ರೆಂಟ್ ಮನೆ. ನನ್ನದೇ ಸ್ವಂತ ಮನೆ ಖರ್ಚು ಮಾಡಿ ಕಟ್ಟಬೇಕು ಅಂತ ನೀವು ಹೇಳ್ತಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಇದು ನನ್ನ ಮನೆ Mandya ದಲ್ಲಿ. ಅಂಬರೀಷ್ ಅವರಿದ್ದ ಕಾಲದಲ್ಲೂ ಅವರಿದ್ದ ಟೈಮಲ್ಲೂ ಈ ಮನೆ ನಾವು ರೆಂಟಲ್ಲೇ ಇದ್ದಿದ್ವಿ. ಅಂಬರೀಷ್ ಅವರು ನಾಲ್ಕು ಬಾರಿ ಇಲ್ಲಿ ಎಲೆಕ್ಷನ್ ಗೆದ್ದವರು. ಅವ್ರು ಇಲ್ಲಿ ಸಾಧಕ ಬಾಧಕಗಳು ಏನಿರುತ್ತೆ ಅನ್ನೋದು ಗೊತ್ತು. ನಾನು ಅಲ್ಲಿ ಲ್ಯಾಂಡಲ್ಲಿ ಒಂದು ಗುದ್ಲಿ ಪೂಜೆ ಮಾಡಿ ನಾನು ಅಲ್ಲೇ ಮನೆ ಕಟ್ಟಬೇಕು ಅಂತ ತುಂಬ ನಾನು ಅಭಿಷೇಕ್ ಇಬ್ಬರೂ ಆಸೆ ಪಟ್ವಿ. ಅದರಲ್ಲಿ ಬೇರೆ ಬೇರೆ ರಾಜಕಾರಣ ನಡೀತು ಅಲ್ಲೂ. ಆ ಮನೆಯೂ ಮನೆ ಕಟ್ಟುವಾಗ ಅಷ್ಟು ಅಡಚಣೆಗಳು, ಅಷ್ಟೊಂದು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡಿದ್ರು. ಸರಿ, ಇಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿರೋದು ವಾಸಿ ಅಂತಲೇ ನಾನು ಆವಾಗ ಅಂದ್ಕೊಂಡೆ. ನೋಡೋಣ, ಮುಂದೆ ದೇವರ ಆಶೀರ್ವಾದ ಮಾಡಿದ್ರೆ ಖಂಡಿತ ನನಗೂ ಆಸೆ ಇದೆ. ಅಬ್ಬಿಗೆ ನನಗಿಂತ ಅಬ್ಬಿಗೆ ತುಂಬ ಆಸೆ Mandya ದಲ್ಲಿ ಒಂದು ಮನೆ ಆಗಲೇಬೇಕು ಅಂತ. ಬೇಜಾರು ಪಟ್ಕೊಳ್ಳಲ್ಲ.
ಕಳೆದ ಕಳೆದ ಲೋಕಸಭೆ ಚುನಾವಣೆ ವೇಳೆಯಲ್ಲಿ ಸುಮಲತಾ ಅವರು Mandya ಜನತೆಗೆ ಒಂದು ಮಾತು ಕೊಟ್ಟಿದ್ರು, Mandya ದಲ್ಲೇ ಮನೆ ಕಟ್ಟಿ Mandya ದಲ್ಲೇ ಇರ್ತೀನಿ ಅಂತ. ಇನ್ನು ಜಾಗ ತಗೊಂಡು ಗುದ್ಲಿ ಪೂಜೆ ಕೂಡ ಮಾಡಿದ್ರಿ, ಇನ್ನೂ ಕೂಡ ಅದು ಗಾಜಿನ ಮನೆ ಥರನೇ ಕಾಣಿಸ್ತಾ ಇದೆ ಜನಗಳಿಗೆ.
ಅಲ್ಲ, Mandya ದಲ್ಲಿ ನನ್ನ ಮನೆ ಇದೆ, ಅದು ರೆಂಟ್ ಮನೆ. ನನ್ನದೇ ಸ್ವಂತ ಮನೆ ಖರ್ಚು ಮಾಡಿ ಕಟ್ಟಬೇಕು ಅಂತ ನೀವು ಹೇಳ್ತಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಇದು ನನ್ನ ಮನೆ Mandya ದಲ್ಲಿ. Ambareesh ಅವರಿದ್ದ ಕಾಲದಲ್ಲೂ ಅವರಿದ್ದ ಟೈಮಲ್ಲೂ ಈ ಮನೆ ನಾವು ರೆಂಟಲ್ಲೇ ಇದ್ದಿದ್ವಿ. ಅಂಬರೀಷ್ ಅವರು ನಾಲ್ಕು ಬಾರಿ ಇಲ್ಲಿ ಎಲೆಕ್ಷನ್ ಗೆದ್ದವರು. ಅವ್ರಿಗೆ ಇಲ್ಲಿ ಸಾಧಕ ಬಾಧಕಗಳು ಏನಿರುತ್ತೆ ಅನ್ನೋದು ಗೊತ್ತು. ನಾನು ಅಲ್ಲಿ ಲ್ಯಾಂಡಲ್ಲಿ ಒಂದು ಗುದ್ಲಿ ಪೂಜೆ ಮಾಡಿ ನಾನು ಅಲ್ಲೇ ಮನೆ ಕಟ್ಟಬೇಕು ಅಂತ ತುಂಬ ನಾನು ಅಭಿಷೇಕ್ ಇಬ್ಬರೂ ಆಸೆ ಪಟ್ವಿ. ಅದರಲ್ಲಿ ಬೇರೆ ಬೇರೆ ರಾಜಕಾರಣ ನಡೀತು ಅಲ್ಲೂ. ಆ ಮನೆಯೂ ಮನೆ ಕಟ್ಟುವಾಗ ಅಷ್ಟು ಅಡಚಣೆಗಳು, ಅಷ್ಟೊಂದು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡಿದ್ರು. ಸರಿ, ಇಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿರೋದು ವಾಸಿ ಅಂತಲೇ ನಾನು ಆವಾಗ ಅಂದ್ಕೊಂಡೆ. ನೋಡೋಣ, ಮುಂದೆ ದೇವರ ಆಶೀರ್ವಾದ ಮಾಡಿದ್ರೆ ಖಂಡಿತ ನನಗೂ ಆಸೆ ಇದೆ. ಅಬ್ಬಿಗೆ ನನಗಿಂತ.